ಒಂದು ಇನ್ನೊಂದು ನಿಮಗೆ ಆಶ್ಚರ್ಯವನ್ನು ಹೇಳ್ತೀನಿ. ಹಟ್ಟಿ ಅಂತಕ್ಕಂಥದ್ದು ಒಂದು ಗ್ರಾಮದಲ್ಲಿ, ಇದು ಒಂದು ಊರಿಂದ ಅಷ್ಟೇ ಅಲ್ಲ, ಎಲ್ಲವೂ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಳ್ಳಿಗಳು ಅದೇ ರೀತಿಯಲ್ಲಿರುವಂಥದ್ದೇ. ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಉದಾಹರಣೆಯನ್ನು ತಗೋತೀನಿ ಅಷ್ಟೇ. ಹಟ್ಟಿ ಅಂತಕ್ಕಂಥ ಗ್ರಾಮ ಕೂಗಳತೆಯ ದೂರದಲ್ಲಿರ್ತಕ್ಕಂಥದ್ದು. ಆ ಹಟ್ಟಿ ಗ್ರಾಮದಲ್ಲಿ ದೀಪಾವಳಿ ಆಯ್ತಂದರೆ ರೊಟ್ಟಿ ತಟ್ಟುವ ಸ ಸದ್ದೇ ಊರು ತುಂಬ ಹರಡ್ತಿರ್ತದೆ. ಯಾಕಂದರೆ ಗವಿಸಿದ್ದೇಶ್ವರ ಜಾತ್ರೆಗೆ ನಿರಂತರವಾಗಿ ರೊಟ್ಟಿ ತಟ್ಟುವ ಗ್ರಾಮ ಇದು. ಅವ್ರು ಏನು ಹೇಳ್ತಾರೆ ಗೊತ್ತಾ? ಬೇ ರೊಟ್ಟಿ ಎಷ್ಟು ಮಾಡ್ತೀರಮ್ಮ ನೀವು ಅಂತ ಕೇಳಿದ್ರೆ, ರೊಟ್ಟಿ ಎಷ್ಟು ಮಾಡಿಕೊಡ್ತೀರಮ್ಮ, ಐವತ್ತು ಸಾವಿರನ, ಒಂದು ಲಕ್ಷನ, ಹತ್ತು ಸಾವಿರನ ಅಂತ ಕೇಳಿದ್ರೆ ಅವರು ಹೆಣ್ಮಕ್ಳು ಹೇಳ್ತಾರ, ಏನು ಹೇಳ್ತಾರೆ ಅಂದರೆ, ಎಷ್ಟರ ಕೊಡ್ರಿ ನೀವು ಹಿಟ್ಟು, ಹಿಟ್ಟು ಎಷ್ಟರ ಕೊಟ್ರಿ ರೊಟ್ಟಿ ತಟ್ಟೋದು ನಮ್ಮ ಕೆಲಸ ಅಂತ ಹೇಳ್ತಾರೆ. ಅಂಥ ಉತ್ಸಾಹ ಆ ಗ್ರಾಮದಲ್ಲಿದೆ. ಹಟ್ಟಿ ಗ್ರಾಮದೊಳಗೆ ಇರೋದು ಮುನ್ನೂರು ಕುಟುಂಬ, ಈ ಒಂದು ಹತ್ತು ಇಪ್ಪತ್ತು ಹೆಚ್ಚಾಗಿರ್ಬೋದು. ದಶಕದಿಂದಲೇ ಡಿಸೆಂಬರ್ನಿಂದ ಜನವರಿವರೆಗೆ ರಾತ್ರಿ ವೇಳೆಯಲ್ಲಿ ಎಲ್ಲ ಮನೆಗಳಲ್ಲಿ ರೊಟ್ಟಿ ತಟ್ಟುವಂಥ ಸದ್ದು ಲಯ ಲಯವಾಗಿ ಕೇಳಿ ಬರ್ತಿರ್ತದೆ. ಅಲ್ಲಿದ್ದಂಥವ್ರು ಯಾ ಆ ದೊಡ್ಡ ಶ್ರೀಮಂತರೇನಲ್ಲ, ಅವತ್ತೇ ದುಡಿದು ಅವತ್ತೇ ತಿನ್ನುವಂಥ ಬಡವರು ಇದ್ದಾರೆ, ಕೃಷಿಕರಿದ್ದಾರೆ, ಕಾರ್ಮಿಕರಿದ್ದಾರೆ, ಕೂಲಿಗಳಿದ್ದಾರೆ. ಆದರೆ ಅವರು ಎಂಥ ಹೃದಯ ಶ್ರೀಮಂತಿಕೆ ಅಂತಂದರೆ, ಎಷ್ಟೇ ಶ್ರಮವಹಿಸಿ ರಾತ್ರಿ ಮನೆಗೆ ಬಂದಿದ್ದರೂ ಕೂಡ ಅವ್ರು ಏನು ಮಾಡ್ತಾರಂದರೆ, ತಮ್ಮ ಎಲ್ಲ ಶ್ರಮವನ್ನು ಮರೆತು ಗವಿಸಿದ್ದೇಶ್ವರರ ಶ್ರೀಗಳ ಗವಿಸಿದ್ದಪ್ಪ ಜಾತ್ರೆಯ ಭಕ್ತಿ ಸೇವೆಯಾಗಿ ಮತ್ತೆ ಹೊಸ ಚೈತನ್ಯವನ್ನು ಕಂಡುಕೊಂಡು ರೊಟ್ಟಿ ಮಾಡೋದಕ್ಕೆ ಕೂತ್ರೆ ಅವರಿಗೆ ನೆರವಾಗಲಿಕ್ಕೆ ಗಂಡ್ಮಕ್ಕಳೆಲ್ಲ ಮಧ್ಯರಾತ್ರಿವರೆಗೂ ನಡೀತಿರ್ತದೆ. ಅದಕ್ಕೆ ಹಟ್ಟಿ ಗ್ರಾಮ ಅಂತಂದರೆ ಭಾಳ ವಿಶೇಷವಾಗಿರುವಂಥದ್ದು. ಅದು ಒಂದು ಹೇಳಿನಂತ ನೀವು ತಿಳ್ಕೊಬೇಡ್ರಿ, ಬಹುತೇಕ ಹಳ್ಳಿಗಳಲ್ಲಿ ಕೂಡ ಅದೇ ರೀತಿ ಇವೆ. ಕುಷ್ಟಗಿ ತಾಲೂಕಿನಲ್ಲಿ ಸಾಕಷ್ಟು ತಳಗೇರ ಅಂದರೆ ತಾವರಿಗೇರ, ಒಂದು ಒಂದು ಹೇಳಲಿಕ್ಕೆ ಆಗೋದಲ್ಲ, ಇಡೀ ಜಿಲ್ಲೆಯ ಪ್ರತಿಯೊಂದು ಹಳ್ಳಿಗಳು ಆ ರೀತಿ ಇವೆ. ಅದಕ್ಕೆ ಒಂದು ಉದಾಹರಣೆಯನ್ನು ಹೇಳಿದೆ ಅಷ್ಟೇ ನಾನು. ಇನ್ನು ಇದೇ ಹಟ್ಟಿ ಒಳಗೆ ಒಂದು ಇನ್ನೊಂದು ವಿಶೇಷ ಇದೆ ಈ ಹಟ್ಟಿ ಗ್ರಾಮದಲ್ಲಿ. ಆ ಹಟ್ಟಿ ಗ್ರಾಮದಲ್ಲಿ ಪ್ರತಿ ವರ್ಷ ಜ ಏನು ಮಾಡ್ತಾರೆ ಅಂದರೆ ಊರ ದೇವಿಯ ಜಾತ್ರೆಯನ್ನು ಮಾಡ್ತಾರೆ. ಆ ಜಾ ದೇವಿಯ ಜಾತ್ರೆಯನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ ತಮ್ಮ ತಮ್ಮ ಲೇವಲ್ಲಿಗೆ. ಆ ದೇವಿಯ ಜಾತ್ರೆ ಮುಗಿದ ನಂತರ ಸಂಗ್ರಹವಾಗಿರ್ತಕ್ಕಂಥ ಕಾಣಿಕೆ ಹಣ ಹಾಗೆಯೇ ಉಳಿದಿರ್ತದೆ, ಸ್ವಲ್ಪ ಖರ್ಚಾಗಿ ಸ್ವಲ್ಪ ಪ್ರಮಾಣದಲ್ಲಿ ಉಳಿದಿರ್ತದೆ. ಆ ಹಣವನ್ನು ಏನು ಮಾಡ್ತಾರೆ ಅಂದರೆ ಇದು ಗವಿಸಿದ್ದಪ್ಪನ ಜಾತ್ರೆಗೆ ಬಳಕೆ ಮಾಡುವಂಥ ಹಣ ಅಂತಂದು ತೆಗೆದಿಟ್ಬಿಡ್ತಾರೆ. ಅದನ್ನೇನು ಮಾಡ್ತಾರೆ, ಯಾರಿಗಾದರೂ ಅವಶ್ಯ ಇದ್ದರೆ ಯಾರಿಗಾದರೂ ಅವಶ್ಯ ಇದ್ದರೂ ಆ ಹಣವನ್ನು ಕೇಳ್ತಾರೆ, ನಮಗೆ ಗವಿಸಿದ್ದಪ್ಪನ ಜಾತ್ರೆಗೆ ಇಟ್ಟಿರಲ್ಲ, ಆ ಹಣ ಕೊಡ್ರಿ, ಜಾತ್ರೆ ಟೈಮ್ನೇ ನಾವು ನಿಮಗೆ ವಾಪಸ್ ಕೊಡ್ತೀವಿ ಅಂತ. ಆವಾಗ ಅವ್ರು ಏನು ಮಾಡ್ತಾರೆ, ಆಯ್ತು ತಗೋ ಅಂತ ಹೇಳ್ತಾರೆ. ಅವರು ತಮಗೆ ಯಾವಾಗ ಅನುಕೂಲ ಆಗ್ತದೋ, ಎರಡು ತಿಂಗಳಿಗೆ ಆಗ್ಬೋದು, ಮೂರು ತಿಂಗಳಿಗೆ ಆಗ್ಬೋದು, ವರ್ಷಕ್ಕಾಗ್ಬೋದು, ಜಾತ್ರೆ ಸಮೀಪಿಸಿದ ಸಂದರ್ಭದಲ್ಲಿ ಆಗ್ಬೋದು. ಆವಾಗ ಆ ಹಣವನ್ನು ಕೊಡುವಾಗ ಮತ್ತಷ್ಟು ಹೆಚ್ಚು ಹಣವನ್ನು ಸೇರಿಸ್ತಾರೆ ಅದಕ್ಕೆ. ಮತ್ತಷ್ಟು ತಮ್ಮ ನಮ್ಮದು ನಮ್ಮದು ಈ ಈ ಹಣದಿಂದ ನಾವು ಸ್ವಲ್ಪ ಲಾಭವನ್ನು ಮಾಡ್ಕೊಂಡಿವಿ, ನಾವು ಒಳ್ಳೆ ಕೆಲಸವನ್ನು ಮಾಡ್ಕೊಂಡಿವಿ, ಮನೆ ಕಟ್ಸ್ಕೊಂಡಿವಿ, ಮಕ್ಕಳ ಮದುವೆ ಮಾಡ್ಕೊಂಡಿವಿ, ಏನೋ ಒಂದು ಕಾರಣಕ್ಕಾಗಿ ತೊಗೊಂಡಿದ್ದೆ, ಇವಾಗ ಒಳ್ಳೆ ಗವಿಸಿದ್ದಪ್ಪನ ಆಶೀರ್ವಾದದಿಂದ ಎಲ್ಲ ಚೆನ್ನಾಗೇ ಅದ, ನೀ ಹಣನ ತೊಗೊಳ್ರಿ, ಅದ್ರ ಜೊತೆಗೆ ನನ್ನದೇ ಆಗಿರ್ತಕ್ಕಂಥ ಒಂದು ಭಕ್ತಿ ಸೇವೆಯನ್ನು ತಗೊಳ್ರಿ ಅಂತ ಹೇಳಿ ಹಣವನ್ನು ಕೊಡ್ತಾರೆ. ಇವತ್ತು ಆ ಹಣ ಎಷ್ಟಾಗ್ಯದ ಅಂದರೆ ಸಣ್ಣ ಪ್ರಮಾಣದಲ್ಲಿ ಆರಂಭವಾಗಿರುವಂಥದ್ದು ಲಕ್ಷ ಲಕ್ಷವರೆಗಿನೂ ಆ ಸಣ್ಣ ಹಳ್ಳಿಯಲ್ಲಿ ಆಗ್ಯದ. ಅದೇ ಹಣದಲ್ಲಿಯೇ ಡಿಸೆಂಬರ್ ತಿಂಗಳಲ್ಲಿ ಜೋಳ, ಇವು ಏನು ಗೋಧಿ ಇಂಥವೆಲ್ಲ ಖರೀದಿ ಮಾಡಿಕೊಂಡು ರೊಟ್ಟಿಯನ್ನು ಮಾಡಿ ಗವಿಸಿದ್ದೇಶ್ವರ ಜಾತ್ರೆಗೆ ದೊಡ್ಡ ಪ್ರಮಾಣದಲ್ಲಿ ಓಲಗದ ಸಮೇತವಾಗಿ ಬಂದು ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಮಕ್ಕಳು, ಮುದುಕರು ಎಲ್ಲರೂ ಬಂದು ಭಕ್ತಿ ಸೇವೆಯನ್ನು ಸಲ್ಲಿಸುವಂಥದ್ದು ನಾವು ಇವತ್ತು ಆ ಹಟ್ಟಿ ಗ್ರಾಮದಲ್ಲಿ ನೋಡ್ತೀವಿ. ಅದು ಹಟ್ಟಿ ಗ್ರಾಮ ಅಂತಂದರೆ ನನಗೆ ಅದು ಯಾಕೆ ಅದನ್ನು ಅಷ್ಟು ಇದು ಮಾಡಿದೆ ಅಂದರೆ ಅಲ್ಲಿ ಜನ ಮಾತಾಡುವಂಥದ್ದು, ಹೆಣ್ಣುಮಕ್ಕಳು ಮಾತಾಡುವಂಥದ್ದು, ಭಕ್ತಿ, ಗವಿಸಿದ್ದೇಶ್ವರರ ಮೇಲಿರ್ತಕ್ಕಂಥ ಒಂದು ಭಯ, ಸಾರಿ ಕ್ಷಮಿಸಿ, ಭಕ್ತಿ, ಆ ಒಂದು ಪ್ರೇಮ, ಮಠದ ಮೇಲೆ ಇರ್ತಕ್ಕಂತಹ ಒಂದು ಕಳಕಳಿ ಕಾಣಿಸ್ತದೆ. ಎಲ್ಲ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಅಷ್ಟೇ ಏಕೆ, ಗದಗ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಬಿಜಾಪುರ ಜಿಲ್ಲೆ, ನಂತರ ರಾಯಚೂರು, ವಿಜಯನಗರ, ಎಸ್ ವಿಜಯನಗರ ಕೂಡ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಮಠದ ಭಕ್ತರಲ್ಲಿ ಇದ್ದಾರೆ. ಕಳೆದ ವರ್ಷ ಎಷ್ಟು ಜ ಇದಾಗಿತ್ತಂದ್ರೆ ಒಂದು ಸಣ್ಣ ಅಂಕಿ ಸಂಖ್ಯೆಯನ್ನು ಹೇಳ್ಬೇಕಂದ್ರೆ, ಕಳೆದ ವರ್ಷ ಬರೋಬ್ಬರಿ ಒಂದು ಸಾವಿರದ ಎರಡು ನೂರು ಕ್ವಿಂಟಲ್ ಅಕ್ಕಿ ಅನ್ನಕ್ಕಾಗಿ ಇಲ್ಲಿ ಬಳಕೆ ಇದೆ. ಅಂದ್ರೆ ಎಷ್ಟು ಜನ ಸೇರಿರ್ಬೋದು? ನಲ್ವತ್ತು ಲಕ್ಷ ಅಂತ ಹೇಳ್ತೀವಿ, ಅದು ಯಾರು ಎಣಿಸ್ಲಿಕ್ಕಾಗ್ತದ? ಒಂದು ಅಂದಾಜು ಆಹಾರ ಪದಾರ್ಥ ಇಲ್ಲಿ ಖರ್ಚಾಗಿದ್ದ ಪ್ರಮಾಣದ ಮೇಲೆ ಇಷ್ಟು ಜನ ಆಗಿರ್ಬೋದು. ಅದು ಇನ್ನೂ ಕೆಲವರು ಹೇಳ್ತಾರೆ ಎಲ್ಲಿ ನಲ್ವತ್ತು ಲಕ್ಷ ಐವತ್ತು ಲಕ್ಷನ ದಾಟಿರ್ಬೋದು ಅಂತಕ್ಕಂಥದ್ದು ಹೇಳ್ತಾರೆ.
ಈ ಜಾತ್ರೆಯಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸ್ತಾರೆ, ಎಲ್ಲರೂ ಜೀ ಸೇವೆಯನ್ನು ಸಲ್ಲಿಸುವರೆ. ಹಾಗೆ ಯಾರು ಬಂದು ತಿಂದುಂಡು ಹೋಗುವಂಥವ್ರು ಯಾರೂ ಇಲ್ಲ. ಒಂದು ಮಿರ್ಚಿ ಬಳಗ ಅಂತ ಕೊಪ್ಪಳದಲ್ಲಿದೆ, ಎರಡು ವರ್ಷದಿಂದ ಅವರು ಇದು ಮಾಡ್ತಾರೆ. ಎರಡು ನೂರ ಇಷ್ಟು ನ ಲಕ್ಷಾಂತರ ಜನ ಬರುವಂಥವರಿಗೆ ಮಿರ್ಚಿ ಕೊಡೋದಂದರೆ ಸರಳನಾ? ಮಿರ್ಚಿ ಅಂದ್ಗಡೆನ ನಿಂಬಾಯಿಯೊಳಗೆ ನೀರು ನೀರು ಬಂದಿರ್ಬೇಕಲ್ಲ. ಬರ್ರಿ ಸಾರಿ ಜಾತ್ರೆಗೆ ಮಿರ್ಚಿ ಘಮಲನ್ನು ಸವಿ ಅಂತ್ರಿ. ಎರಡು ನೂರ ಐವತ್ತು ಜನ ಬಾಣಿಸಿಗರು ಮಿರ್ಚಿ ಮಾಡ್ಲಿಕ್ಕೆ ಕೊಡ್ತಾರೆ. ಹಿಂದಿನ ವರ್ಷ ಮಾಡಿದಂಥ ಒಟ್ಟು ಮಿರ್ಚಿಗಳು ಎಷ್ಟಂದರೆ ಐದು ಲಕ್ಷ ಐದು ಲಕ್ಷ ಮಿರ್ಚಿಗಳನ್ನು ತಯಾರುತ್ತೆ. ಎಂಥ ಒಂದು ಇದಂದ್ರೆ ಬಂದಂಥ ಭಕ್ತರೇ ಮಿರ್ಚಿ ಮಾಡ್ಲಿಕ್ಕೆ ಕೊಡ್ತಾರೆ, ಮಿರ್ಚಿ ಹಿಟ್ಟು ಕಲಸ್ಲಿಕ್ಕೆ ಕೊಡ್ತಾರೆ, ಮಿರ್ಚಿ ತೊಗೊಂಡು ಮತ್ತೊಂದು ಕಡೆ ಹಾಕ್ತಾರೆ. ಎಷ್ಟು ಅದ್ರ ಬಗ್ಗೆ ಅದ್ರದ್ದು ವ್ಯಾಮೋಹ ಸೃಷ್ಟಿಯಾಗಿತ್ತಂದರೆ ಈ ಬಾರಿ ಪೊಲೀಸ್ ಅಧಿಕಾರಿಗಳು ಕೂಡ ಮಿರ್ಚಿ ಹಾಕಿದರು, ಸರ್ಕಾರಿ ನೌಕರರು ಕೂಡ ಮಿರ್ಚಿ ಹಾಕಿದರು. ಆ ಮಿರ್ಚಿದೇ ಒಂದು ಏನು ವೈಭವ ಅಲ್ಲಿ. ಮಿರ್ಚಿ ಇದನ್ನು ಏನಂದರೆ ಮಿರ್ಚಿ ಬಳಗ ಅಂತ ಒಂದು ಯುವಕರು ಮಾಡಿಕೊಂಡಿರುವಂಥದ್ದು, ಕೊಪ್ಪಳದ ಸಮಾನ ಮನಸ್ಕ ಸ್ನೇಹಿತರು. ಈ ಬಾರಿ ಎಂಟು ಲಕ್ಷ ಮಿರ್ಚಿ ತಯಾರಿಸಬೇಕು ಅಂತ ಸಿದ್ಧತೆ ಮಾಡಿಕೊಂಡಿದ್ದರು. ನಾಲ್ಕುನೂರ ಐವತ್ತು ಜನ ಬಾಣಿಸರು ಏಕಕಾಲದಲ್ಲಿ ಮಿರ್ಚಿ ತಯಾರು ಮಾಡಲಿಕ್ಕೆ ಕೂತ್ಕೊಂಡ್ರು, ಮಾಡಿದರು. ಸುಮಾರು ಐದು ಲಕ್ಷ ಆರು ಲಕ್ಷ ಎಣಿಸ್ಲಿಕ್ಕಾಗಲ್ಲ. ಯಾರು ಮಿರ್ಚಿ ಜೋಳದ ಕಾಳು ಎಷ್ಟವ ಅಂತ ಹೇಳಿ ಸೇರಿನಲ್ಲಿರುವಂಥ ಜೋಳನೋ ಅಕ್ಕಿನ ಎಣಿಸ್ಲಿಕ್ಕೆ ಆಗ್ತದೆ? ಒಂದು ಅಂದಾಜು ಅಷ್ಟೇ. ಪ್ರತಿ ವರ್ಷ ಇವರು ಏನಂದರೆ ಇಪ್ಪತ್ತೈದು ಕ್ವಿಂಟಲ್ ಕಡಲೆ ಹಿಟ್ಟನ್ನು ಬಳಸ್ತಾರೆ. ಹಿಂದಿನ ವರ್ಷದ ಒಂದು ಅಂಕಿ ಸಂಖ್ಯೆಯನ್ನು ಹೇಳ್ತೀನಿ. ಇಪ್ಪತ್ತೈದು ಕ್ವಿಂಟಲ್ಲು ಕಡಲೆ ಹಿಟ್ಟು, ಹತ್ತು ಬ್ಯಾರಲ್ನಷ್ಟು ಅಡಿಗೆ ಎಣ್ಣೆ, ಇಪ್ಪತ್ತು ಕ್ವಿಂಟಲ್ಲು ಹಸಿಮೆಣಸಿನ್ಕಾಯಿ, ಅರುವತ್ತು ಕೆ ಜಿ ಅಜ್ವಾನ, ಅರುವತ್ತು ಕೆ ಜಿ ಉಪ್ಪು, ಅಷ್ಟೇ ಪ್ರಮಾಣದಲ್ಲಿ ಸೋಡಾ ಪುಡಿ, ಕೊತ್ತಂಬರಿ, ಹೀಗೆಲ್ಲ ಇವು ಈ ಪದಾರ್ಥ ಹೇಳಿದ್ರೇ ನಿಮ್ಮ ಬಾಯಿಯೊಳಗೆ ನೀರು ಖಂಡಿತ ಬರ್ತದೆ. ಯಾಕಂತಂದರೆ ಅಷ್ಟೊಂದು ರುಚಿಕಟ್ಟಾಗಿರ್ತಕ್ಕಂತಹ ಅಡಿಗೆಯನ್ನು ಮಾಡುವಂತಹ ಒಂದು ದಾಸೋಹ ಇದು. ಅದಕ್ಕೆ ಏನಂತಂದರೆ ಮಿರ್ಚಿ ಮಿರ್ಚಿ ಕರೆದು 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 ಹಾಕುವಾಗ ನಾವು ನೋಡಿದರೆ ಓ ನಾವು ಜಾತ್ರೆಗೆ ಹೋಗ್ಬೇಕಪ್ಪ ಅಂತಂದು ಕೆಲವೊಂದು ಫೋಟೋಗಳನ್ನು ನಾನು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇವೆ, ಅವುಗಳನ್ನೇ ನೀವು ನೋಡಿದರೆ ಜಾತ್ರೆಯ ಮಹಾದಾಸೋಹದ ವೈಭವ ಎಂಥದ್ದು ಅಂತಕ್ಕಂಥ ಗೊತ್ತಾಗ್ತದೆ. ನೋಡಿ, ಯಾವುದೇ ನಿರ್ವಿಘ್ನವಿಲ್ಲದೆ ಸುಲಲಿತವಾಗಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜನ ಬಂದು ಭಕ್ತಿ ಸೇವೆಯನ್ನು ಸಲ್ಲಿಸಿ ಮಹಾದಾಸೋಹದಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಹೋಗ್ತಾರಂದರೆ ಅದು ಸಣ್ಣ ಕೆಲಸ ಅಲ್ಲ.
ಅದು ಗವಿಸಿದ್ದೇಶ್ವರರ ತಪಸ್ಸು, ಚಿಂತನೆ, ಅವ್ರು ಹೊಂದಿರತಕ್ಕಂಥ ಆಧ್ಯಾತ್ಮ, ಅವರಲ್ಲಿರ್ತಕ್ಕಂತಹ ಒಂದು ಸಾಮಾಜಿಕ ಗುಣ, ಇದೆಲ್ಲದರ ಒಟ್ಟು ಗುಣಿ ಒಟ್ಟುಗೂಡಿದ ಕಾರಣಕ್ಕೇ ಇವತ್ತು ಅದು ಅಷ್ಟೊಂದು ಸರಳವಾಗಿ ನಡೀಲಿಕ್ಕೆ ಕಾರಣ ಆಗ್ಯದ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.